Hi friends, welcome back to Jyothiram Kannada vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಐದೂವರೆ ಆಯಿತು, ಸಾಯಂಕಾಲ ಐದೂವರೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಅವರೆಕಾಳು ತಂದು ನಾನು ಮೂರು ಕೆ ಜಿ ಅವರೆಕಾಳು ಸುಳಿದೆ. ನನ್ನ ಮಗ ಒಂದೂವರೆ ಕೆ ಜಿ ಅವರೆಕಾಯಿ ಸುಳಿದು ಎಲ್ಲ ನೆನೆಸಿಟ್ಟಿದ್ದೀವಿ. ಇವಾಗ ಕಾಳು ಇತ್ತುಕ್ತಾ ಇದ್ದೀನಿ ನಾನು. ಅದರಲ್ಲಿ ಒಂದೂವರೆ ಕೆ ಜಿ ಅವರೆಕಾಯಿ ನಿನ್ನೆ ಅವರೆಕಾಳು ಸಾಂಬಾರು ಮಾಡಿದೆ. ಮಸಾಲೆ ಎಲ್ಲ ರುಬ್ಬಿ ಅವರೆಕಾಳು ಸಾಂಬಾರು ಮಾಡಿಬಿಟ್ಟೆ. ನಿಮಗೆ ನಾನು ರೆಸಿಪಿ ತೋರಿಸ್ಲಿಲ್ಲ. ಅವರೆಕಾಳು ಸಾಂಬಾರು ಮಾಡಿ ನೈಟ್ಗೆ ಅವರೆಕಾಯಿ ಸಾಂಬಾರು ಮಾಡಿದೆ. ಇವಾಗ ಮೂರು ಕೆ ಜಿ ಕಾಳು ನೆನೆಸಿಟ್ಟಿದ್ದೀನಿ, ತೋರಿಸ್ತೀನಿ ರೀ ನಿಮಗೆ ನೋಡಿ. ಇವಾಗ ನಾನಿಲ್ಲಿ ಇತ್ತುಕ್ತಾ ಇದ್ದೀನಿ. ಇವತ್ತು ನಿನ್ನೆ ನೈಟ್ ಲೇಟಾಗಿ ಮಾಡಿದೆ ನಾನು, ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಗೆ ಅವರೆಕಾಳು ಸಾಂಬಾರು ಮಾಡಿ ಮಾಡಿದ್ದು, ಜಾಸ್ತಿನೇ ಮಾಡಿದ್ದೆ ಒಂದೂವರೆ ಕೆ ಜಿ ಕಾಳಲ್ಲಿ. ಅದಕ್ಕೆ ನಿನ್ನೆ ನೈಟ್ಗೂ ಆಯಿತು, ಇವತ್ತು ಬೆಳಿಗ್ಗೆನೂ ಆಯಿತು. ಇವತ್ತು ಬೆಳಿಗ್ಗೆಗೂ ಅದೇನೇ ಅನ್ನ ಮುದ್ದೆ ಮಾಡಿದ್ದು. ಆಮೇಲೆ ಸ್ವಲ್ಪ ಚಪಾತಿ ಹಿಟ್ಟಿತ್ತು, ನನ್ನ ಮಗಳು ಚಪಾತಿ ಮಾಡಿದ್ಲು. ಇವಾಗ ಚಪಾತಿ ಮಾಡಿಕೊಂಡು ಅವರಿಬ್ಬರು ತಿಂದರು. ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು ಮಧ್ಯಾಹ್ನಕ್ಕೆ, ಆ ಚಪಾತಿ ಜೊತೆಗೆ ನಾನು ಒಂದು ಎರಡೆರಡು ದೋಸೆ ಹಾಕ್ಕೊಟ್ಟೆ, ತಿಂದರು. ನಾನು ಹಾರ್ಲಿಕ್ಸ್ ಕುಡಿದು ಬಿಟ್ಟೆ. ಇವಾಗ ಬೆಳಿಗ್ಗೆ ಅನ್ನ ಅವರೆಕಾಳು ಸಾಂಬಾರು ತಿಂದಿದ್ದು, ಇವಾಗ ಹಾರ್ಲಿಕ್ಸ್ ಕುಡಿದೆ. ಸರಿ, ಕಾಳೆಲ್ಲ ಸುಳ್ದ ನೆನೆಸಿಟ್ಟಿದ್ವಲ್ಲ, ನೆಂದಿದೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಇತ್ತುಕ್ತಾ ಇದ್ದೀನಿ. ನನ್ನ ಮಗಳು ಪಾತ್ರೆ ತೊಳೆಯೋಕ್ಕೆ ಹೋಗಿದ್ದಾಳೆ. ಇವಾಗ ಮೂರು ನಾ ಮೂರು ದಿವಸದಿಂದ ಅವಳು ಪಾತ್ರೆ ತೊಳಿತಾ ಇರೋದು. ಅವಳನ್ನೇ ತೊಳಿ ಅಂತ ಬಿಟ್ಟಿದ್ದೀನಿ. ತೋರಿಸ್ತೀನಿ ಬನ್ನಿ. ಕಾಳು ಇಷ್ಟೊಂದು ಕಾಳಿದೆ, ಚೆನ್ನಾಗಿದೆ ಕಾಳು, ಎಷ್ಟು ಚೆನ್ನಾಗಿದೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಗ್ರೀನ್ ಕಲರ್ ಕಾಳು. ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಇತ್ಕಕ್ಕೆ. ಎಷ್ಟು ಚೆನ್ನಾಗಿದೆ ಕಾಳು.
ಸಾರು ಆಫ್ ಮಾಡ್ತೀನಿ.
ಹಾಂ, ಕುದೀತಾಯ್ತಾ?
ಹ್ಞೂ, ಜೋರು ಜೋರು.
ಹ್ಞೂ ನೋಡಿ, ಇವಾಗೆಲ್ಲ ಇತ್ಕದು ನಾನು. ನನ್ನ ಮಗಳು ಜಾಯ್ನ್ ಆಗ್ತಾಳೆ. ಅವಳು ಪಾತ್ರೆ ತೊಳೆದ್ಬಿಟ್ಟು ಬಂದು ಎಕ್ಸಾಮ್ ಇದೆ ಅವಳಿಗೆ, ಮಂಡೇಯಿಂದ ಎಕ್ಸಾಮು ಪ್ರಿಪ್ರೇಟ್ರಿ ನಡೀತಾ ಇದೆ. ಅದಕ್ಕೆ ಓದ್ಕೊತಾ ಇದ್ಲು ಇಂಥ ತನಕ. ಚಪಾತಿ ಒಂದು ಒಂದು ಎಂಟು ಚಪಾತಿ ಮಾಡಿದ್ಲು, ಇಬ್ಬರು ತಿಂದರು. ಇವಾಗ ಪಾತ್ರೆ ತೊಳಿ ಅಂತ ಹೇಳ್ದೆ.
ಈ ಕಾಳು ಸಂಕ್ರಾಂತಿ ಹಬ್ಬಕ್ಕೆ, ಸಂಕ್ರಾಂತಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಸೊಗಡವರೆಕಾಯಿ. ಅದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಇವಾಗಲೇ ಎಲ್ಲ ಇತ್ತಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಮಾ ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ. ಫ್ರೀಝರಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಕಾಳು, ಫ್ರಿಜ್ಜಲ್ಲಿ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ. ಫ್ರೀಝರಲ್ಲಿ ಫುಲ್ ಗಾಳಿ ಎಲ್ಲ ತೆಗೆದ್ಬಿಟ್ಟು ಕವರ್ಗೆ ಹಾಕಿ ಫುಲ್ ಗಾಳಿ ಎಲ್ಲ ತೆಗೆದು ಫ್ರೀಝರಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ನಾವು ಹೆಂಗೆ ಈ ಇತ್ಕಿರೋವಾಗಿರುತ್ತೋ ಅದೇ ಥರ ಫ್ರೆಶ್ ಆಗಿರುತ್ತೆ. ಮಾಡೋವಾಗ ಈಚೆ ತಕ್ಕೊಂಡ್ರೆ ಸಾಕು. ನಾವು ಬಟಾಣಿ ಎಲ್ಲ ಸ್ಟೋರ್ ಮಾಡ್ತೀವಲ್ಲ, ಹಸಿ ಬಟಾಣಿ, ಆ ಥರನೇ ಆ ಥರ ಮಾಡಿ ಇಟ್ಬಿಟ್ರೆ ಸಂಕ್ರಾಂತಿ ಹಬ್ಬಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೇ ಜಾಸ್ತಿ ಅವರೆಕಾಯಿ ತಂದಿದ್ದು ನಾನು. ತಲೆಗೂ ಎಣ್ಣೆ ಹಾಕ್ಕೊಂಡಿದ್ದೀನಿ, ಬಾದಾಮಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ನಾನ ಮಾಡಬೇಕು ಇವಾಗ, ಮಾಡೋದ ಬೆಳಿಗ್ಗೆ ಮಾಡೋದ ಗೊತ್ತಿಲ್ಲ. ಏನಂದರೆ ಬಾದಾಮಿ ಎಣ್ಣೆ ಇದು ಸ್ಟಿಕ್, ನಾನ್ ಸ್ಟಿಕ್ಕಿ, ಇದು ಸ್ಟಿಕ್ಕಿ ಸ್ಟಿಕ್ಕಿ ಇಲ್ಲ, ನಾನ್ ಸ್ಟಿಕ್ಕಿ, ಆದ್ದರಿಂದ ಏನು ಹಿಂಸೆ ಆಗಲ್ಲ. ನಾರ್ಮಲ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಇಷ್ಟೊತ್ತಿಗೆ ಸ್ನಾನ ಮಾಡಬೇಕಾಗಿತ್ತು, ಆ ಥರ ಹಿಂಸೆ ಆಗಿಬಿಡ್ತಾಯಿತ್ತು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಕಾಳಿ ತಿನ್ ಬನ್ನಿ. ನಾನಿವಾಗ ಇಲ್ಲಿ ಏನು ಇತ್ಕಿದ ಬೇಳೆ ಪಲಾವ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಆಮೇಲೆ ಇಲ್ಲಿ ಮೊಟ್ಟೆ ಬೇಯಿಸೋಕೆ ಇಟ್ಟಿದ್ದೀನಿ, ಜೊತೆಗೆ ಮೊಟ್ಟೆನೂ ಇರಲಿ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಮಗ ಹೋಗಿ ಎಲ್ಲ ತಗೊಂಡು ಬಂದ, ಮೊಟ್ಟೆ ಎಲ್ಲ ಇರಲಿಲ್ಲ, ತಗೊಂಡು ಬಂದ. ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಿಮಗೆ ತೋರಿಸ್ತೀನಿ ನಾನು ಮಾಡೋದು ಹೇಗೆ ಮಾಡ್ತೀನಿ ಅಂತ. ಕೋಲ್ಡ್ ಆಗ್ಬಿಡ್ತು, ಈರುಳ್ಳಿ ಕಟ್ ಮಾಡೋಕ್ಕೋಗಿ ನೆಗಡಿನೇ ಸ್ಟಾರ್ಟ್ ಆಗ್ಬಿಡ್ತು. ಅದಕ್ಕೆ ನಾನು ಈರುಳ್ಳಿ ಕಂಡ್ರೇನೆ ಆಗಲ್ಲ ನನಗೆ, ಈರುಳ್ಳಿ ಅಂದರೆ ಸಾಕು ಸೀನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇಷ್ಟೊಂದು ಕಣ್ಣಲ್ಲಿ ನೀರೆಲ್ಲ ಬಂದು ನೋಡಿ, ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿದೆ, ಕೋಲ್ಡ್ ಆಗ್ಬಿಡ್ತು. ಇದು ಮಾಡೋದು ಇರಲಿಲ್ಲ ಮೈಂಡಲ್ಲಿ, ಇದು ಮಾಡೋ ಪ್ಲ್ಯಾನ್ ಇರಲಿಲ್ಲ. ಸಾಂಬಾರಿತ್ತು, ಅವರೆಕಾಳು ಸಾಂಬಾರು. ಆಮೇಲೆ ನಿನ್ನೆ ನೈಟ್ ಮಾಡಿದ್ದು ಅವರೆಕಾಳು ಸಾಂಬಾರು. ನಿನ್ನೆ ನೈಟು ತಿಂದು ಬೆಳಿಗ್ಗೆ ತಿಂದು ಇವಾಗ ಅದೇ ತಿನ್ಬೇಕಲ್ಲ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ನೈಟ್ಗೆ ಒಂದರ ಪಲಾವ್ ಥರ ಮಾಡಿಬಿಡೋಣ ಅಂತೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಂಗೆ ನಿಮಗೂ ಕೂಡ ತೋರಿಸ್ತೀನಿ. ನೋಡಿ, ಈರುಳ್ಳಿ ನಾನಿಲ್ಲಿ ಒಂದು ಆರು ಈರುಳ್ಳಿ ತಗೊಂಡಿದ್ದೀನಿ, ಮೂರು ಟೊಮೊಟೊ ತಗೊಂಡಿದ್ದೀನಿ. ಆರು ಈರುಳ್ಳಿ, ಮೂರು ಟೊಮೊಟೊ, ಒಂದು ಐದು ಹಸಿಮೆಣ್ಸಿನ್ಕಾಯಿನ ಈ ಥರ ಸೀಳಿಟ್ಕೊಂಡಿದ್ದೀನಿ, ಕಟ್ ಮಾಡಿದ್ದೀನಿ. ಇವಾಗ ನೋಡಿ ಕುಕ್ಕರ್ ಕಾದಿದೆ, ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ.
ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನಿಲ್ಲಿ ಏನೇನು ತಗೊಂಡಿದ್ದೀನಿ ಅಂದರೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ. ಎರಡು ಪೀಸ್ ಚಕ್ಕೆ, ಒಂದು ಸ್ವಲ್ಪ ಒಂದೆರಡು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಒಂದು ಸ್ಪೂನ್ ಆಗುವಷ್ಟು ಸೋಂಪು, ಆಮೇಲೆ ಇದು ಕಲ್ಲುವು ಅಂತಾರೆ, ಇದಿದ್ರೇ ಸಖತ್ತ ಟೇಸ್ಟ್ ಬರುತ್ತೆ ಕಲ್ಲುವು, ಇದು ತಗೊಂಡಿದ್ದೀನಿ. ಆಮೇಲೆ ಲವಂಗ, ಅನಾನಸ್ ಮೊಗ್ಗು, ಪಲಾವ್ ಎಲೆ ಇದಿಷ್ಟು ತಗೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡ್ಮೇಲೆ ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನ ಇವಾಗ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಈ ಟೈಮಲ್ಲಿ ಈರುಳ್ಳಿ ಹಾಕಿದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬಾರ್ದು. ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. ಆವಾಗ ಈರುಳ್ಳಿ ಫ್ರೈ ಆಗೋ ಅಷ್ಟೊತ್ತಿಗೆ ತಳ ಸೀದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಇವಾಗ ಇದು ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಇಷ್ಟು ಫ್ರೈ ಆಗಿದೆ. ಇವಾಗ ಇದಕ್ಕೆ ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕಸೂರಿ ಮೇಥಿ ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಫ್ರೈ ಆಗಿದೆ. ಈ ರೀತಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಆದ್ರೇ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಹಾಕ್ಕೊಳ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ಒಂದು ನಿಮಿಷ. ಹಸಿ ವಾಸನೆ ಹೋದ್ಮೇಲೆ ನೆಕ್ಸ್ಟ್ ಟೊಮೊಟೊ ಹಾಕ್ಕೋಬೇಕು. ಇವಾಗ ಇದು ಸ್ವಲ್ಪ ಆಗಲಿ.
ನಾನು ನೋಡಿ ಇಲ್ಲಿ ಇತ್ಕಿದ ಬೇಳೆಕಾಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತಾನೇ ಫ್ರೆಶ್ ಆಗಿ ಇತ್ಕಿದ್ದೀನಿ, ಇನ್ನೂ ಸ್ವಲ್ಪ ಇತ್ತಕ್ಬೇಕು ನೋಡಿ, ಇನ್ನೂ ಇಲ್ಲಿದೆ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಇತ್ಕೊಂಡು ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರು ಈ ಥರ ಇರಬೇಕು ಕಾಳು, ಸಖತ್ತಾಗಿರುತ್ತೆ. ಇದರಲ್ಲಿ ಸಾಂಬಾರೆಲ್ಲ ಮಾಡಿದ್ರೆ. ಪುದೀನ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಹಾಕೋವಾಗ ಕಟ್ ಮಾಡ್ತೀನಿ. ಇಲ್ಲಿ ಮೊಟ್ಟೆ ಕೂಡ ರೆಡಿ ಆಗಿದೆ, ಬೆಂದಿದೆ ನೋಡಿ, ಬೆಂದಿದೆ ಮೊಟ್ಟೆ. ಇದನ್ನು ಸ್ವಲ್ಪ ಕೂಲ್ ಆದಮೇಲೆ ಸುಳಿಯೋದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಆಗಲೇ ಇಲ್ಲಿ ತಳ ಹತ್ತುತ್ತಾ ಇದೆ. ಅದಕ್ಕೇನೆ ಹೇಳೋದು ಮೊದಲೇ ಹಾಕ್ಕೋಬಾರ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಇವಾಗ ಇದು ಚೆನ್ನಾಗಿ ಒಂದು ನಿಮಿಷ ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಟೊಮೊಟೊ ಹಾಕ್ತೀನಿ. ನಾನಿಲ್ಲಿ ಮೂರು ಟೊಮೊಟೊ ತಗೊಂಡಿದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೆ ಎರಡು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಂಡೆ. ಇವಾಗ ಇವಾಗ ಖಾರಕ್ಕೆ ಇದಕ್ಕೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನು. ನಾವು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ನೋಡಿಕೊಂಡು ಖಾರ ಹಾಕ್ಕೋಬೇಕು. ಇವಾಗ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಪುದೀನ ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ಈ ಟೈಮಲ್ಲಿ ಇವಾಗ ಇದ್ಕಿರೋ ಅವರೆ ಬೇಳೆ ಹಾಕ್ಕೋಬೇಕು. ನೋಡಿ, ಇವಾಗ ನಾನು ಅವರೆ ಬೇಳೆ ಹಾಕ್ಕೊಂಡಿದ್ದೆ. ಅವರೆ ಬೇಳೆದು ಹಸಿ ವಾಸನೆ ಸ್ವಲ್ಪ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಇದು ರೆಡಿ ಆಯಿತು. ಇವಾಗ ಇದಕ್ಕೆ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಾಕ್ಕೊಳ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಿ ಮೂರು ಕೂಗು ಕೂಗಿಸ್ಬಿಟ್ರೆ ಹಿತ್ಕಿದ ಬೇಳೆ ಪಲಾವ್ ರೆಡಿ ಆಗುತ್ತೆ. ಇವಾಗ ಕುಕ್ಕರ್ ಮುಚ್ಚಿ ಮೂರು ಕೂಗು ಕೂಗ್ಸೋಣ. ನೋಡಿ, ಇವಾಗ ಕುಕ್ಕರ್ ಮುಚ್ಚಿದ್ದೀನಿ. ಒಂದು ಮೂರು ವಿಸಿಲ್ ಬರಲಿ ಇದು, ಆಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಮೂರು ಕೂಗ್ತು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಾಗಿದೆ ನೋಡಿ.
ಸೂಪರಾಗಿರೋ ಅವರೆಕಾಳು ಪಲಾವ್ ರೆಡಿ ಆಯಿತು. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂದಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಅವರೇ ಬೇಳೆ ಪಲಾವ್ ರೆಡಿಯಾಗಿದೆ. ಈ ಥರ ಇದೆ ನೋಡಿ. ಇವಾಗೆಲ್ಲ ಊಟ ಮಾಡ್ತಾ ಇದ್ದೀವಿ. ಎಲ್ಲ ವೆಯ್ಟಿಂಗಲ್ಲಿದ್ದಾರೆ, ಊಟ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ನ ಪ್ರೆಸ್ ಮಾಡಿ. Okay friends, bye, take care.